ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪರೇಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಗರ್ಭಿಣಿ ಮಹಿಳೆಯರಿಗೆ ಒಂದು ಸಾವಿರದ ಐದುನೂರು ರೂಪಾಯಿ ಹಣವನ್ನು ಕೊಡ್ತಿದ್ದಾರೆ. ಈ ಒಂದು ಹಣ ಹೇಗೆ ಪಡ್ಕೋಬೇಕು ಅದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ ಮತ್ತೆ ಯಾವ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ತುಂಬಾ ಜನ ಕೇಳ್ತಾ ಇರ್ತಾರ, ಮಹಿಳೆಯರಿಗೆ ಯಾವ್ದಾದ್ರು ಯೋಜನೆ ಇದ್ರೆ ಕರೆದ್ರೆ ತಿಳಿಸಿ, ಅದ ನಂತರ ಪುರುಷರಿಗೆ ಯಾವ್ದಾದ್ರು ಯೋಜನೆ ಇದ್ರೆ ಕರೆದ್ರೆ ತಿಳಿಸಿ ಅಂತ ತುಂಬಾ ಜನ comment ಮಾಡ್ತಾ ಇರ್ತಾರ. ಕೆಲವು ಜನ scholarship ಬಗ್ಗೆ ತಿಳಿಸಿ ಅಂತ comment ಮಾಡ್ತಾ ಇರ್ತಾರೆ. ಇನ್ನು ರೈತರು ಸರ್ ನಮ್ಗೆ ಯಾವ್ದಾದ್ರು ಯೋಜನೆ ರಿಲೀಸ್ ಮಾಡಿದಾರ, ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇರ್ತಾರ. ನೋಡಿ, ಪ್ರತಿಯೊಂದು ಮಾಹಿತಿ ಸಿಗತ್ತೆ ದಿನನಿತ್ಯವಾಗಿ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಗರ್ಭಿಣಿ ಮಹಿಳೆಯರಿಗೆ ಉಚಿತವಾಗಿ ಒಂದು ಸಾವಿರದ ಐದ್ನೂರು ರೂಪಾಯಿ ಹೇಗೆ ಪಡ್ಕೋಬೇಕಂತ ಅದನ್ನ ತಿಳಿಸ್ಕೊಡ್ತಾನೆ. ಮೊದಲಿಗೆ ಯೋಜನೆ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಇದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಗರ್ಭಿಣಿ ಮಹಿಳೆಯರಿಗೆ ಹೆಲ್ಪ್ ಆಗಲಿ, ಅದ ನಂತರ ಹೊರೆ ಕಡಿಮೆ ಆಗಲಿ, ಹಣದ ಹೊರೆ ಕಡಿಮೆ ಆಗಲಿ ಅಂತೇಳಿ ಈ ಒಂದು ಯೋಜನೆ ಬಿಡುಗಡೆ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಜನನಿ ಸುರಕ್ಷಾ ಯೋಜನೆ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ರಿಲೀಸ್ ಮಾಡಿರುವಂತದ್ದು ಜನನಿ ಸುರಕ್ಷಾ ಯೋಜನೆ ಅಂತೇಳಿ. ಇದೆಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಒಂದೊಂದು ತಿಳಿಸ್ಕೊಡ್ತಾನೆ. ಮೊದಲಿಗೆ ಯಾರಿಗೆ ಎಷ್ಟೆಷ್ಟು ಹಣ ಬರತ್ತೆ ಅದ್ರ ಬಗ್ಗೆ ತಿಳ್ಕೊಬೇಕು. ಪಾಯಿಂಟ್ ಟು ಪಾಯಿಂಟ್ ವಿವರಣೆ ಕೊಟ್ಟಿದ್ದಾರೆ ಅವರು, ಯಾರಿಗೆ ಎಷ್ಟೆಷ್ಟು ಹಣ ಬರತ್ತೆ ಮತ್ತೆ ಯಾವ ಒಂದು ಮಹಿಳೆಯರಿಗೆ ಹೇಗೆ ಪಡ್ಕೋಬೇಕು. ಮೊದಲನೇದಾಗಿ ಕರ್ನಾಟಕದಲ್ಲಿರುವಂತ ಯೋಜನೆಗಳ ಬಗ್ಗೆ ಸೌಲಭ್ಯಗಳು. ಈ ಒಂದು ಬಡ ವರ್ಗದ ಸೇರಿದ ಗರ್ಭಿಣಿ ಮಹಿಳೆಯರಿಗೆ ಆರೋಗ್ಯ ಕೇಂದ್ರ ಅಥವಾ ಆಸ್ಪತ್ರೆಗಳಲ್ಲಿ ಹೆರಿಗೆ ಮಾಡಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತದೆ. ಇದರದ ಲಾಭ ತಿಳಿಸ್ಕೊಡ್ತಿದ್ದಾರೆ. ಅದ ನಂತರ ತಾಯಿ ಮತ್ತು ನವಜಾತ ಶಿಶುವಿನ ಆರೋಗ್ಯವನ್ನು ಕಾಪಾಡುವುದು. ಇನ್ನು ಬಡ ರೇಖೆಗಿಂತ ಕೆಳಗಿರುವಂತ ಗರ್ಭಿಣಿ ಮಹಿಳೆಯರಿಗೆ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ಮನೆಯಲ್ಲಿ ಹೆರಿಗೆಯಾದ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಐದ್ನೂರು ರೂಪಾಯಿ ಸಿಗತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಮಹಿಳಾ ಅಭ್ಯರ್ಥಿಗಳು ಮತ್ತೆ ಯಾವುದೇ ಒಂದು ಗರ್ಭಿಣಿ ಮಹಿಳೆಯರು ನೀವೇನಾದ್ರೂ ಮನೆಯಲ್ಲಿ ನವಜಾತ ಶಿಶುವಿಗೆ ಜನ್ಮ ನೀಡುತ್ತೆ ಹೆರಿಗೆ ಆದ್ರೆ ಐದ್ನೂರು ರೂಪಾಯಿ ನಿಮಗೆ ಸಿಗತ್ತೆ. ಅದ ನಂತರ ಆಸ್ಪತ್ರೆಯಲ್ಲಿ ಹೆರಿಗೆ ಆದರೆ ನಗರ ಪ್ರದೇಶದಲ್ಲಿ ಆರ್ನೂರು ರೂಪಾಯಿ ಸಿಗತ್ತೆ. ಅದ ನಂತರ ನೀವೇನಾದ್ರೂ ಗ್ರಾಮೀಣ ಪ್ರದೇಶದಲ್ಲಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಆದ್ರೆ ಏಳ್ನೂರು ರೂಪಾಯಿ ಸಿಗತ್ತೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಈ ಒಂದು ರಿಜಿ ರಿಜಿಯನ್ ಶಸ್ತ್ರಚಿಕಿತ್ಸೆ ಮಾಡಿಕೊಂಡರೆ ಸುಮಾರು ಹದಿನೈದು ನೂರು ರೂಪಾಯಿ ನಮಗೆ ಹಣ ಸಿಗತ್ತೆ. ಆರ್ಥಿಕ ನೆರವು ಅಂತೇಳಿ ನೀಡ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ನಮಗೆ ಕೊಟ್ಟಿದ್ದಾರೆ. ಇನ್ನೊಂದು ಯೋಜನೆ ಇದೆ, ನಿಮಗೆ ಮೂರು ತಿಂಗಳಾದ ತಕ್ಷಣ ಒಂದು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರೆ. ಅದ ನಂತರ ಆರು ತಿಂಗಳಾದ ತಕ್ಷಣ ಮಗುವಿಗೆ ಆರು ತಿಂಗಳಾಗಿರತ್ತಲ್ಲ ತಾಯಿ ಹೊಟ್ಟೆಲಿದ್ದಾಗ, ಅವಾಗ ನಿಮಗೆ ಐದು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರೆ. ಮತ್ತು ಜನ್ಮ ಆದ ತಕ್ಷಣ ಅಂದ್ರೆ ಹೆರಿಗೆ ಆದ ತಕ್ಷಣ ಸುಮಾರು ಹನ್ನೊಂದು ಸಾವಿರ ರೂಪಾಯಿ ಸಿಗತ್ತೆ. ಅದೊಂದು ಯೋಜನೆ ಇದೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದು ಕೇಂದ್ರ ಸರ್ಕಾರದ ಯೋಜನೆ ಇದೆ. ಅಂದ್ರೆ ಇದು ನಿಮಗೆ ಐದ್ನೂರು ರೂಪಾಯಿ, ಆರ್ನೂರು ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ನಿಮಗೆ ತುಂಬಾ ಕಡಿಮೆ. ಇದು ಇದು ದಿನನಿತ್ಯವಾಗಿ ನಿಮ್ಗೆ ಗೊತ್ತಿರುವಂಥ ವಿಷಯ ತುಂಬಾ ಕಡಿಮೆ. ಇದಕ್ಕೆ ಅರ್ಜಿ ಸಲ್ಲಿಸಿದ್ರು ಅರ್ಧಕ್ಕರ್ಧ ಈ ಒಂದು ಆಶಾ ಕಾರ್ಯಕರ್ತೆಯರೇ ತಿಂದು ಮುಗಿಸ್ತಾರೆ. ಕೆಲವು ಕಡೆ ತಿಂತಾರೆ, ಕೆಲವು ಕಡೆ ಒಳ್ಳೆಯವರು ಇರ್ತಾರೆ, ಹೇಳಕ್ಕಾಗಲ್ಲ. ಅವ್ರು ನಿಮಗೆ ಆಧಾರ್ ಕಾರ್ಡ್ ಕೊಡಿ, ಈ ಒಂದು ಜನಮಿನ ಪ್ರಮಾಣ ಪತ್ರ ಕೊಡಿ, ಇದು ಕೊಡಿ ಅಂತಂದ್ರ ಅದ್ರ ಸಲುವಾಗಿ ವಿವರಣೆ ಕೇಳಿ ಅವರಿಗೆ ಯಾಕೆ ಕೊಡಬೇಕು, ಹೆಸರು ಸಂಬಂಧ ಕೊಡಬೇಕು, ಏನು ಯಾವ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ತಾ ಇದಾರ ಅದೆಲ್ಲ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ಈ ಒಂದು ಯೋಜನೆ ಇದಾವಲ್ಲ ಅವರೇ ತಿಂದು ಮುಗಿಸ್ತಿರ್ತಾರೆ, ಅದು ನಿಮಗೆ ಗೊತ್ತೇ ಆಗಲ್ಲ. ಆದ ಕಾರಣ ಚೆಕ್ ಮಾಡ್ಕೊಳ್ಳಿ. ಅದ ನಂತರ ಈ ಒಂದು ಕಾರ್ಯಕ್ರಮದ ಪ್ರಯೋಜನ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಆ, ಈ ಒಂದು ಆಶಾ ಕಾರ್ಯಕರ್ತೆಯರ ಜವಾಬ್ದಾರಿ ಆಗಲೇ ತಿಳಿಸ್ಕೊಟ್ಟೇನಲ್ಲ, ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ಈ ಒಂದು ಯೋಜನೆಯ ಫಲಾನುಭವಿಗಳಾದ ಗರ್ಭಿಣಿ ಮಹಿಳೆಯರ ಗುರುತಿಸಿ ಅವರ ಆ, ಪರಿಪೂರ್ಣವಾದ ಆರೈಕೆಗಾಗಿ ನೋಂದಣಿ ಸಹಾಯ ಮಾಡ್ಬೇಕಾಗತ್ತೆ. ಅಂದ್ರೆ ಆಶಾ ಕಾರ್ಯಕರ್ತೆಯರ ಒಂದು ಕೆಲಸ ಆಗಿರತ್ತೆ, ಈ ರೀತಿಯಾಗಿ ಮಾಡಿಸ್ಕೊಡಿ, ಈ ರೀತಿಯಾಗಿ ಅವ್ರಿಗೆ ಹಣ ರಿಲೀಸ್ ಮಾಡ್ಬೇಕಾಗತ್ತೆ. ಬಟ್ ಅವರು ಹಣ ರಿಲೀಸ್ ಮಾಡಲ್ಲ, ಅವ್ರದ್ದು ಬ್ಯಾಂಕ್ ಅಕೌಂಟನ್ನು ಹಾಕೊಂಡು ಅವರೇ ತಗೋತಿರ್ತಾರೆ ಆಶಾ ಕಾರ್ಯಕರ್ತರು. ಯಾಕಂದ್ರೆ ಕಡಿಮೆ ಸಂಬಳ ಇದೆ, ಅದೇ ಒಂದು ಕಾರಣಕ್ಕಾಗಿ. ಇನ್ನು ಅಗತ್ಯ ದಾಖಲೆಗಳು ಪಡೆಯಲು ಗರ್ಭಿಣಿ ಮಹಿಳೆಯರಿಗೆ ಸಹಾಯ ಮಾಡುವುದು. ಇನ್ನು ಹೆರಿಗೆ ನಂತರ ಏಳು ದಿನ ದಿನಗಳೊಳಗೆ ತಾಯಿಯ ಆರೋಗ್ಯವನ್ನ ಪರಿಶೀಲಿಸಲು ಮನೆ ಭೇಟಿ ನೀಡಬೇಕಾಗತ್ತೆ, ಹೋಗಿ ಬರ್ಬೇಕಾಗತ್ತೆ. ಅದ ನಂತರ ನವಜಾತ ಶಿಶುವಿಗೆ ಹತ್ತು ವಾರಗಳ ವಯಸ್ಸಿರುವರೆಗೆ ಲಸಿಕೆ ಹಾಕುವುದು ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಅದೆಲ್ಲ ಕೊಟ್ಟಿದ್ದಾರೆ ಆಶಾ ಕಾರ್ಯಕರ್ತೆಯದು. ಇನ್ನು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಸುಮ್ಮನೆ ನಿಮ್ಗೆ ಫಾಲ್ತು ಹೇಳ್ಕೊಡಲ್ಲ. ಆಧಾರ್ ಕಾರ್ಡ್ ಬೇಕು, B P L ration card ಬೇಕು, ತಾಯಿ ಕಾರ್ಡ್ ಬೇಕಾಗತ್ತೆ, ಆರೋಗ್ಯ ಇಲಾಖೆಯಿಂದ ಪಡೆದಂಥ ತಾಯಿ ಕಾರ್ಡು, ನಿವಾಸ ದೃಢೀಕರಣ ಪ್ರಮಾಣ ಪತ್ರ ಬೇಕು, ಆರೋಗ್ಯದ ಕರ್ನಾಟಕ ಸರ್ಕಾರದಿಂದ ಕೊಟ್ಟಿರುವಂಥ ಆರೋಗ್ಯ ಕಾರ್ಡು, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಇದನ್ನೆಲ್ಲ ತೆಗೆದುಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸುವಂಥ ವಿಧಾನ, ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಆ ಜನನಿ ಸುರಕ್ಷಾ ಕೇಂದ್ರ ಅರ್ಜಿ ಪ್ರಕ್ರಿಯೆ ಯಾವ ರೀತಿಯಾಗಿದೆ ಅಂತ ಒಂದೊಂದ ತಿಳಿಸ್ಕೊಡ್ತೀನಿ ನೋಡಿ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವುದೇ ಅರ್ಜಿ ಶುಲ್ಕ ಅಂತ ಇರೋದೇ ಇಲ್ಲ, ಉಚಿತವಾಗಿರತ್ತೆ. ಅರ್ಹ ಗರ್ಭಿಣಿ ಮಹಿಳೆಯರು ಹತ್ತಿರದ ಆರೋಗ್ಯ ಕೇಂದ್ರದಲ್ಲಿರುವಂಥ ವೈದ್ಯಕ ಅಧಿಕಾರಿ ಅಥವಾ ಸ್ಥಳೀಯ ಆಶಾ ಕಾರ್ಯಕರ್ತರನ್ನ ಸಂಪರ್ಕಿಸಿ ಅರ್ಜಿಗಳನ್ನ ಸಲ್ಲಿಸಬಹುದು. ಅಥವಾ ನಗದು ಪ್ರಯೋಜನಗಳನ್ನ ಸಾಮಾನ್ಯವಾಗಿ ಹೆರಿಗೆಯಾದ ನಂತರ ಆಸ್ಪತ್ರೆಯಲ್ಲೇ ವಿತರಿಸಲಾಗುತ್ತದೆ. ಒಂದು ವೇಳೆ ನಿಮಗೆ ಅಲ್ಲಿರುವಂಥ ವೈದ್ಯಕ ಅಧಿಕಾರಿ ಅಥವಾ ಸ್ಥಳೀಯ ಆಶಾ ಕಾರ್ಯಕರ್ತರನ್ನ ಸಂಪರ್ಕ ಮಾಡಿಕೊಂಡು ಅರ್ಜಿ ಸಲ್ಲಿಸಿ, ಅಥವಾ ನೀವೇನಾದರೂ ತಾಯಿ ಆದರೆ ಮತ್ತು ಶಿಶುಗಳು ಆರೋಗ್ಯವನ್ನು ಕಾಪಾಡುವಲ್ಲಿ ಅಲ್ಲೇ ನಿಮಗೆ ಆ ಒಂದು ಆಸ್ಪತ್ರೆಯಲ್ಲಿ ವಿತರಣೆ ಕೊಡ್ತಾರೆ. ಈ ರೀತಿಯಾಗಿ ಆಗಿರತ್ತೆ. ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅರ್ಜಿ ಸಲ್ಲಿಸುವಂಥ ವಿಧಾನ ಹೇಗೆ ಏನು ಅಂತ ಅಂತೇಳಿ. ಅದ ನಂತರ ಅರ್ಜಿ ಸಲ್ಲಿಸೋನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದೇನೆ, ಮತ್ತು ಹೇಗೆ ಬರತ್ತೆ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇನ್ನೊಂದು, ಗರ್ಭಿಣಿ ಮಹಿಳೆಯರಿಗೆ ಹನ್ನೊಂದು ಸಾವಿರ ರೂಪಾಯಿ ಬರತ್ತೆ ಕೇಂದ್ರ ಸರ್ಕಾರದಿಂದ. ಆ ಒಂದು ಯೋಜನೆ ಬಗ್ಗೆ ಕೂಡ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. comment ಬಾಕ್ಸ್ನಲ್ಲಿ ಲಿಂಕ್ ಅಂತೇಳಿ comment ಮಾಡಿ.